ಹಾಯ್, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೇನೆ. ಸೊ ಈ ಸ್ಥಳ ಬಂದು Belavadi ಎಂಬ ಒಂದು ಗ್ರಾಮದಲ್ಲಿ ಇದೆ. ಇದು ಚಿಕ್ಕಮಗಳೂರು ಜಿಲ್ಲೆಗೆ ಸೇರುತ್ತೆ. ಸೊ ಈ ಒಂದು ಟೆಂಪಲ್ ಏನಿದೆ, ಇದು ವೀರ ನಾರಾಯಣ ದೇವಾಲಯ ಆಗಿರುತ್ತೆ. ಇದನ್ನು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರು ಇದನ್ನು ನಿರ್ಮಿಸಿದ್ದಾರೆ. ನೀವು ನೋಡ್ತಿರ್ಬೋದು, ತುಂಬ ಅದ್ಭುತವಾಗಿ ಈ ಒಂದು ದೇವಾಲಯದ ನಿರ್ಮಾಣ ಮಾಡಲಾಗಿದೆ. ಸೊ ಈ ಒಂದು ಜಾಗ ಈಗ ಏನು ನೋಡ್ತಿದ್ದೀರಾ, ಇದು ದೇವಾಲಯದ ಮುಂಭಾಗ. ಅಂದರೆ ದೇವಾಲಯಕ್ಕೆ ಎಂಟ್ರಿ ಕೊಟ್ಟ ನಂತರ ಒಂದು ಇದು ಸಿಗುತ್ತೆ. ಸೊ ಈ ಪ್ಲೇಸಲ್ಲಿ ಒಂದು ನಾಲ್ಕು ಪಿಲ್ಲರ್ಗಳನ್ನು ಮಾಡಿಬಿಟ್ಟು ಒಂದು ಮನೆ ರೀತಿ ಇದನ್ನು ಮಾಡಿದ್ದಾರೆ. ಒಳಗಡೆ ನೀವು ಈಗಾಗಲೇ ನೋಡ್ತಿದ್ದೀರಾ, ಕೆಲವೊಂದಿಷ್ಟು ವಿಗ್ರಹಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ಕೆಲವು ವಿಗ್ರಹಗಳು ಭಗ್ನ ಆಗಿದೆ. ಅಂದರೆ ಈ ವಿಗ್ರಹಗಳು ಏನಿದೆ ಇದೆಲ್ಲ ಒಂದು ಮುರಿದು ಹೋಗಿರುವ ಒಂದು ಸ್ಥಿತಿಯಲ್ಲಿ ಇದೆ. ಸೊ ಸುತ್ತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು ಇದು ಯಾವ ರೀತಿ ಒಂದು ಶೇಪ್ ಇದೆ ಅಂತ ಹೇಳಿ. ಮೇಲ್ಗಡೆ ಕೂಡ ನೀವು ನೋಡ್ತಿರ್ಬೋದು ಒಂದು ಡಿಸೈನ್ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ಸೊ ಈ ಮುಂದೆ ನೋಡುತ್ತಿರುವ ದೇವಾಲಯ ಇದು ಪ್ರಮುಖವಾದ ದೇವಾಲಯ ಆಗಿರುತ್ತೆ. ಎಂಟ್ರೆನ್ಸ್ ಕೊಟ್ಟಿದ ತಕ್ಷಣ ನಿಮಗೆ ಈ ರೀತಿ ಒಂದು ಇದು ಕಾಣುತ್ತೆ. ಇದೇ ನಾನು ಹೇಳಿದ್ನಲ್ಲ ಮನೆ ಅಂತ ಹೇಳಿ. ಸೊ ಇಲ್ಲೂ ಕೂಡ ಎರಡು ಆನೆಗಳಿದೆ. ಆ ಕಡೆ ನೀವು ಎಂಟ್ರಿ ಕೊಟ್ಟಾಗೂ ಕೂಡ ಎರಡು ಆನೆಗಳಿದೆ. ಸೊ ಇಲ್ಲಿ ಸುತ್ತ ಗಾರ್ಡನ್ ರೀತಿ ಮಾಡಿದ್ದಾರೆ. ಇದು ಈಗ ಏನು ನೋಡ್ತಿದ್ದೀರಾ, ಇದು ಮೇಯ್ನ್ ಟೆಂಪಲ್. ಸೊ ಇದು ಒಂದು Trikuta ದೇವಾಲಯ ಆಗಿರುತ್ತೆ. Trikuta ಅಂದರೆ ಮೂರು ಕೂಟಗಳನ್ನು ಒಳಪಡಿಸಿದಂಥ ಒಂದು ದೇವಾಲಯ. ಮೂರು ಕೂಟಗಳು ಅಂತ ಏನು ಹೇಳ್ತಾರೆ ಅಂದರೆ, ಸೊ ಮೂರು ಗರ್ಭಗುಡಿಗಳನ್ನು ಹೊಂದಿರುವಂಥ ದೇವಾಲಯ ಇದು. ಮೂರು ಗರ್ಭಗುಡಿಯಲ್ಲಿ ಒಂದರಲ್ಲಿ ಕೃಷ್ಣ ಇದೆ, ಇನ್ನೊಂದರಲ್ಲಿ ಯೋಗ ನರಸಿಂಹ ದೇವರು ಇದೆ, ಇನ್ನೊಂದರಲ್ಲಿ ವಿಷ್ಣುವಿನ ಒಂದು ದೇವರು ನಾವು ನೋಡ್ಬೋದು.
ಸೊ ಅತ್ಯಂತ ಸುಂದರವಾದ ಒಂದು ನಿರ್ಮಾಣವನ್ನು ಇಲ್ಲಿ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ನೀವು ನೋಡ್ತಿರ್ಬೋದು ಈ ಒಂದು ಶಿಲ್ಪಕಲೆಗಳನ್ನು ಯಾವ ರೀತಿ ಅವರು ಒಂದು ಸುಂದರವಾಗಿ ಅವರು ಒಂದು ಕಲಾಕೃತಿಗಳನ್ನು ಯಾವ ರೀತಿ ಕೆತ್ತಿ ಮಾಡಿದ್ದಾರೆ ಅಂತ ನೀವು ಕಣ್ಣಾರೆ ನೋಡ್ಬೋದು. ಹನ್ನೆರಡನೇ ಶತಮಾನ ಅಂದರೆ ಸಾವಿರದ ಇನ್ನೂರನೇ ವರ್ಷದಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಿಸಿದ್ದಾರೆ. ಅಂದರೆ ನಮ್ಮ ಬೇಲೂರಿನ ದೇವಾಲಯ ಏನಿದೆ, ಬೇಲೂರು ಹಳೆಬೀಡು, ಅದನ್ನು ಕೂಡ ಅವರು ಅದೇ ಒಂದು ಸಮಯದಲ್ಲಿ ನಿರ್ಮಾಣ ಮಾಡಿದರು. ಸೊ ಇದು ಕೂಡ ಅದೇ ಒಂದು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ ಮಾಡಿ ಈ ಒಂದು ಬೆಳವಾಡಿ ಜಾಗ ಏನಿದೆ, ಈ ಒಂದು ದೇವಾಲಯ ಇರುವಂಥ ಒಂದು ಸ್ಥಳ, ಇದು ಹೊಯ್ಸಳರ ಒಂದು ಆಳ್ವಿಕೆಯ ಸಮಯದಲ್ಲಿ ತುಂಬ ಮುಖ್ಯವಾದ ಒಂದು ಸ್ಥಳವಾಗಿತ್ತು. ಹಾಗೆ ಮುಖ್ಯವಾದ ಒಂದು ಪಾತ್ರ ಕೂಡ ಇದು ವಹಿಸ್ತಿತ್ತು. ಇಲ್ಲಿ ಹೊಯ್ಸಳರು ಹೊಯ್ಸಳರು ನೀವು ನೋಡಿದಾಗೆ Karnataka ದ ತುಂಬ ತುಂಬ ಬೇರೆ ಬೇರೆ ಒಂದು ಜಾಗಗಳಲ್ಲಿ ಅತ್ಯಂತ ಸುಂದರವಾದ ಕುಶಲವಾದ ಒಂದು ಈ ಶಿಲ್ಪಕಲೆಗಳನ್ನು ಹೊಂದಿರುವಂತಹ ದೇವಾಲಯಗಳನ್ನು ಅವರು ನಿರ್ಮಿಸಿದ್ದಾರೆ. ಈ ಒಂದು ಭಾಗ ಏನು ನೋಡ್ತಿದ್ದೀರಾ, ಇದು ಬಿದ್ದೋಗಿದೆ. ಸೊ ಇಲ್ಲಿ ನೋಡ್ತಿರ್ಬೋದು ಎಕ್ಸ್ಟೆನ್ಷನು, ಸೊ ಅದು ಬಿದ್ದೋಗಿದೆ. ಕೆಲವೊಂದು ಜಾಗ ಈ ದೇವಾಲಯದ ಈ ಭಾಗದಲ್ಲಿ ನೋಡಿ ನೀವು ಫ್ಲ್ಯಾಟ್ ಸರ್ಫೇಸ್ ನೋಡ್ತಿದ್ದೀರಾ. ಆ ಜಾಗದಲ್ಲಿ ಇನ್ನೂ ಒಂದು ವಿಗ್ರಹಗಳನ್ನು ಕೆತ್ತನೆ ಮಾಡಬೇಕಿತ್ತು, ಬಟ್ ಅದು ಅಪೂರ್ಣವಾಗಿ ಉಳ್ಕೊಂಡಿದೆ. ಸೊ ನಾನು ಈಗ ಬಂದಿರುವಂಥ ಸಮಯ ಏನಿದೆ ಇದು ಮಧ್ಯಾಹ್ನದ ಸಮಯ. ಸೊ ಒಳಗಡೆ ನೀವು ಬರಿಗಾಲಲ್ಲಿ ಹೋಗಬೇಕಾಗುತ್ತೆ. ಸೊ ಇಲ್ಲೆಲ್ಲ ಕಡೆ ಒಂದು ಕಲ್ಲಿರೋದ್ರಿಂದ ತುಂಬ ಕಾಲೆಲ್ಲ ಸುಡುತ್ತೆ. ಸೊ ಒಂದು ತುಂಬ ಸುಂದರವಾದ ಪ್ಲೇಸ್ ಅಂತ ನಾನು ಹೇಳ್ಬೋದು. ಆಮೇಲೆ ಈ ಪ್ಲೇಸ್ಗೆ ಅತ್ಯಂತ ಹತ್ತಿರವಾದ ಒಂದು ನೀವು ಚಿಕ್ಕಮಗಳೂರು ಇರ್ಬೋದು, ಹಾಸನ ಇರ್ಬೋದು, ಹಳೆಬೀಡು ಇರ್ಬೋದು, ಈ ಎಲ್ಲ ಒಂದು ಜಾಗಗಳಿಗೆ ಇದು ಹತ್ತಿರವಾದ ಒಂದು ಜಾಗ. ಸೊ ಈ ದೇವಾಲಯದಲ್ಲಿ ಒಂದು ಪೂಜೆ ನಡೀತಾ ಇರುತ್ತೆ, ಡೈಲಿ ಪೂಜೆ ಇರುತ್ತೆ. ಹಾಗೆಯೇ ದೇವಾಲಯದ ಒಂದು ಇಲ್ಲಿ ಒಂದು ಬೇರೆ ಬೇರೆ ಹಬ್ಬಗಳನ್ನು, ಹರಿದಿನಗಳನ್ನು ಆಚರಿಸ್ತಾರೆ. ಸೊ ನೀವು ನೋಡ್ತಿರ್ಬೋದು, ತುಂಬ ಬೃಹತ್ ಆಕಾರದ ದೇವಾಲಯ ಇದಾಗಿರುತ್ತದೆ. ಸೊ ನೋಡಿ, ಒಂದು ಕನ್ಸ್ಟ್ರಕ್ಷನ್ನ ಯಾವ ರೀತಿ ಮಾಡಿದ್ದಾರೆ ಅಂದರೆ ಅದಕ್ಕೆ ನಾನು ಎಷ್ಟು ದೇವಾಲಯದ ಬಗ್ಗೆ ಎಷ್ಟು ಹೊಗಳಿದ್ರೂ ಕೂಡ ಅದು ಕಮ್ಮಿ ಆಗುತ್ತೆ. ಹೊಯ್ಸಳರು ಸಾಮಾನ್ಯವಾಗಿ ಅವರ ಒಂದು ದೇವಾಲಯಗಳನ್ನು ನಕ್ಷತ್ರಾಕಾರದ ಒಂದು ಬೇಸ್ಮೆಂಟ್ ಮೇಲೆ ಅವರು ಒಂದು ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಬೇಸ್ಮೆಂಟು ನಕ್ಷತ್ರಾಕಾರದ ಒಂದು ನಕ್ಷತ್ರದ ಶೇಪ್, ಸ್ಟಾರ್ ಶೇಪ್ ಇರುತ್ತೆ. ಸೊ ಇದು ಮೇಲ್ಗಡೆ ನೀವು ನೋಡ್ತಿರ್ಬೋದು, ಒಂದು ಡಿಸೈನ್ ಇರ್ಬೋದು, ಆ ಕಳಸ ಇರ್ಬೋದು. ಸೊ ಆ ಡಿಸೈನು ನೀವು ಮೇಲ್ಗಡೆ ದೇವಸ್ಥಾನದ ಮೇಲ್ಭಾಗದ ಒಂದು ಡಿಸೈನ್ಸ್ ಏನು ನೋಡ್ತಿದ್ದೀರಾ, ಇದು ಗೋಲ್ಡ್ ಆರ್ನಮೆಂಟ್ ಹೇಗೆ ಒಂದು ಡಿಸೈನಿಂಗ್ ಮಾಡಿರ್ತಾರೆ, ಅದೇ ರೀತಿ ಇಲ್ಲಿ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ನಾನು ನಿಮಗೆ ದೇವಾಲಯದ ಎಲ್ಲ ಒಂದು ಆ್ಯಂಗಲ್ನಿಂದ ನಿಮಗೆ ಒಂದು ತೋರಿಸೋದಕ್ಕೆ ನನ್ನ ಒಂದು ಪ್ರಯತ್ನನ ಮಾಡ್ತಿದ್ದೇನೆ. ಸೊ ನಿಮಗೆ ಒಂದು ಐಡಿಯಾ ಬರ್ಬೋದು, ಸೊ ಯಾವ ರೀತಿ ಇದೆ ಅಂತ. ಇಲ್ಲಿ ಏನು ನೋಡ್ತಿದ್ದೀರಾ, ಇಲ್ಲಿ ಗರ್ಭಗುಡಿ ಇರುವಂಥ ಒಂದು ಇದು. ಸೊ ಅಲ್ಲಿ ಒಳಗಡೆ ಪೂಜೆ ಮಾಡಿದಾಗ ನೀರು ಬರೋದಕ್ಕೆ, ಆಚೆ ಬರೋದಕ್ಕೆ ಒಂದು ಇದನ್ನು ಹಾಕಿದ್ದಾರೆ, ನೀವು ನೋಡ್ತಿರ್ಬೋದು ಅಲ್ಲಿ ಕೆಳಭಾಗದಲ್ಲಿ. ಸೊ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಈ ರೀತಿಯ ಒಂದು ವಿಶಿಷ್ಟವಾದ ದೇವಾಲಯಗಳನ್ನು ಕೆತ್ತನೆ ಮಾಡಿ ನಿರ್ಮಾಣ ಮಾಡಿ ನಿಜಕ್ಕೂ ಆಶ್ಚರ್ಯಕರ ಅನಿಸುತ್ತೆ. ಯಾಕೆಂದರೆ ಹನ್ನೆರಡನೇ ಶತಮಾನದಲ್ಲಿ ಒಂದು ಜೆ ಸಿ ಬಿ ಇಲ್ಲ, ಸಿವಿಲ್ ಇಂಜಿನಿಯರ್ ಇಲ್ಲ, ಡಿಸೈನ್ ಇಂಜಿನಿಯರ್ ಇಲ್ಲ, ಕರೆಂಟ್ ಇತ್ತೋ ಇಲ್ವೋ ಗೊತ್ತಿಲ್ಲ, ಕರೆಂಟ್ ಇಲ್ಲ ಬಿಡಿ, ಆವಾಗ ದೀಪದ ಬೆಳಕು ಸೂರ್ಯನ ಬೆಳಕಲ್ಲೇ ಅವರು ಮಾಡ್ತಿದ್ರು. ಆಮೇಲೆ ಯಾವುದೇ ರೀತಿಯ ಒಂದು ಇನ್ಸ್ಟ್ರೂಮೆಂಟ್ಸ್ ಇಲ್ಲ, ಅದು ಏನೂ ಇಲ್ದಲೇ ಈ ರೀತಿಯ ಒಂದು ದೇವಾಲಯನ ಈ ಈ ಲೆವೆಲಿಗೆ ಕನ್ಸ್ಟ್ರಕ್ಷನ್ ಮಾಡೋದಿದೆಯಲ್ಲ, ಅದು ಹೈಲಿ ಇಂಪಾಸಿಬಲ್ ಅಂತ ಹೇಳ್ಬೋದು. ಬಟ್ ಆದರೂ ಅವರು ಆಗಿನ ಒಂದು ಸಮಯದಲ್ಲಿ ಈ ಒಂದು ಅದ್ಭುತವಾದ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಆಶ್ಚರ್ಯಕರ. ಸೊ ನೋಡಿ, ಈ ಬೇಸ್ಮೆಂಟ್ ಯಾವ ರೀತಿ ಇದೆ ನೋಡಿ. ಸೊ ನಾನು ಏನು ಯೋಚನೆ ಮಾಡ್ತೀನಿ ಅಂದರೆ, ಈ ಇಷ್ಟು ಬೃಹತ್ತಾಕಾರದ ಕಲ್ಲುಗಳನ್ನು ಹೇಗೆ ತಂದರು, ಹೇಗೆ ಜೋಡಿಸಿದ್ರು, ಒಂದು ದೇವಾಲಯ ಇದನ್ನು ನಿರ್ಮಾಣ ಮಾಡೋಕ್ಕೆ ಎಷ್ಟು ಟೈಮನ್ನ ಅವ್ರು ತೊಗೊಂಡಿರ್ಬೋದಲ್ವ. ಸೊ ಅದು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ನಿಜವಾಗ್ಲೂ ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ನೋಡಿ, ಇವರು ಬರೀ ಒಂದು ಕಲ್ಲಿನ ಮೇಲೆ ಕಲ್ಲನ್ನು ಜೋಡಿಸಿ ಈ ರೀತಿಯ ಒಂದು ದೇವಾಲಯಗಳನ್ನು ನಿರ್ಮಾಣ ಮಾಡಿರೋದು ನಿಜಕ್ಕೂ ಆಶ್ಚರ್ಯಕರ. ನೋಡಿ, ಇಲ್ಲಿ ನೀವು ನೋಡ್ತಿರ್ಬೋದು ಕಲ್ಲನ್ನು ಯಾವ ರೀತಿ ಜೋಡಿಸಿದ್ದಾರೆ ನೋಡಿ. ಸೊ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದನ್ನು ಜೋಡಿಸ್ಬಿಟ್ಟು ನಿರ್ಮಾಣ ಮಾಡಿದ್ದಾರೆ. ಈ ಪ್ಲೇಸ್ ಏನಿದೆಯಾ ಇಲ್ಲಿ ವಿಗ್ರಹನ ಕೆತ್ತನೆ ಮಾಡ್ತಿದ್ರು, ಬಟ್ ಇದು ಅಪೂರ್ಣ ಅಂತ ಹೇಳ್ಬೋದು. ಸೊ ಇದು ದೇವಾಲಯದ ಒಳಭಾಗದಲ್ಲಿ ನಿಮಗೆ ತುಂಬ ಒಂದು ಪಿಲ್ಲರ್ಗಳನ್ನು ನೋಡೋದಕ್ಕೆ ಸಿಗುತ್ತೆ. ತುಂಬ ಅಂದರೆ ತುಂಬ ಪಿಲ್ಲರ್ಗಳಿದೆ. ಒಂದು ಒಂದು ಐವತ್ತು ಪಿಲ್ಲರ್ ಇರ್ಬೋದು. ಪಿಲ್ಲರ್ಗಳನ್ನು ಹಾಕ್ಬಿಟ್ಟು ಸಪೋರ್ಟಿಗೆ ಬೇಕಲ್ಲ. ಸೊ ನಾನು ನಿಮಗೆ ಹೊರ ಹೊರಭಾಗದಿಂದನೇ ಒಂದು ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಒಳಗಡೆ ಅವರು ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ಸೊ ಹಂಗಾಗಿ ನಾನು ಹೊರಗಡೆಯಿಂದನೇ ಕವರ್ ಮಾಡಿ ತೋರಿಸೋಕ್ಕೆ ಒಂದು ಪ್ರಯತ್ನನ ಮಾಡ್ತಿದ್ದೀನಿ. ಸೊ ಈ ಹೊಯ್ಸಳರ ಒಂದು ದೇವಾಲಯಗಳೇನಿರ್ತವೆ, ಆ ದೇವಾಲಯದ ಗೋಡೆಗಳ ಮೇಲೆ ಅವರು ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಅಥವಾ ಪೌರಾಣಿಕ ಒಂದು ಕತೆಗಳಿರ್ಬೋದು, ಇದನ್ನು ಅವರು ಕೆತ್ತನೆಯ ಮುಖಾಂತರ ತೋರಿಸಿರ್ತಾರೆ. ಸೊ ಇದನ್ನು ಯಾಕೆ ಅವರು ಮಾಡ್ತಿದ್ರು ಆಗಿನ ಕಾಲದಲ್ಲಿ ಅಂದರೆ, ಆಗಿನ ಒಂದು ಕಾಲದಲ್ಲಿ ದೇವಾಲಯಗಳು ವಿಶ್ರಾಂತಿಯ ಒಂದು ಸ್ಥಳ ಆಗಿತ್ತು. ಯಾಕೆಂದರೆ ಆವಾಗ ಆಗಿನ ಕಾಲದಲ್ಲಿ ಹೋಟೆಲೆಲ್ಲ ಏನಿರಲಿಲ್ಲ ಇವಾಗಿನ ಥರ. ಸೊ ಜನರುಗಳೆಲ್ಲ ಏನು ಮಾಡ್ತಿದ್ರು ಅಂದರೆ, ಈ ದೇವಾಲಯಗಳ ಅಕ್ಕಪಕ್ಕ ಸುತ್ತಮುತ್ತ ದೇವಾಲಯದಲ್ಲಿ ವಿಶ್ರಾಂತಿ ಮಾಡ್ತಿದ್ರು. ಸೊ ಅವರು ಒಂದು ಟೆಂಪಲಿಂದ ಇನ್ನೊಂದು ಟೆಂಪಲಿಗೆ ನಡ್ಕೊಂಡು ಹೋಗ್ತಿದ್ರು. ಸುತ್ತ ನಿಮಗೆ ಕಾಡು, ಕಾಡಿನಿಂದ ತುಂಬಿದ ಒಂದು ಪ್ರದೇಶ ಆಗಿತ್ತು. ಸೊ ಆವಾಗ ಜನಗಳು ಬಂದಾಗ, ಆವಾಗೆಲ್ಲ ಸ್ಕೂಲು ಕಾಲೇಜಸ್ ಏನಿಲ್ಲ, ಅವ್ರಿಗೆಲ್ಲ ಏನೇ ಒಂದು ಜ್ಞಾನ ಬೇಕು ಅಂದರೆ ದೇವಾಲಯದ ಹತ್ರ ಬಂದರೆ ಸಾಕು. ಈ ದೇವಾಲಯದ ಗೋಡೆಗಳ ಮೇಲೆ ಇರುವಂಥ ಒಂದು ಕೆತ್ತನೆಗಳು ಏನಿದೆ, ಪೌರಾಣಿಕ ಕೆತ್ತನೆಗಳು ಇರ್ಬೋದು, ಮಹಾಭಾರತ ರಾಮಾಯಣವನ್ನು ಸೂಚಿಸುವಂಥ ಒಂದು ಕೆತ್ತನೆಗಳೇನಿರ್ಬೋದು, ಹಾಗೆಯೇ ತುಂಬ ಬೇರೆ ಬೇರೆ ರೀತಿಯ ಒಂದು ಒಂದು ಕಥೆಯನ್ನು ಸೂಚಿಸುವಂಥ ಕೆತ್ತನೆಗಳನ್ನು ಮಾಡಿದ್ದಾರೆ. ಸೊ ಜನಗಳಿಗೆ ಆವಾಗ ಈ ಒಂದು ಪ್ಲೇಸ್ ಏನಿರ್ತಿತ್ತು, ಇದೇ ಒಂದು ಪಾಠಶಾಲೆ ಆಗಿರ್ತಿತ್ತು. ಸೊ ಇಲ್ಲಿ ನೀವು ನೋಡ್ತಿದ್ದೀರಾ, ತುಂಬ ಅದ್ಭುತವಾದ ದೇವರುಗಳನ್ನು ಕೆತ್ತಿದ್ದಾರೆ. ಸೊ ಕೆಲವೊಂದು ಕಡೆ ಇದು ಅಪೂರ್ಣವಾಗಿದೆ, ನಾನು ಆಗಲೇ ತೋರಿಸ್ದೆ. ಇಲ್ಲೆಲ್ಲ ನೀವು ನೋಡ್ತಿರ್ಬೋದು ತುಂಬ ಸುಂದರವಾಗಿ ಈ ದೇವಾಲಯ ದೇವರುಗಳನ್ನು ಯಾವ ರೀತಿ ಕೆತ್ತಿದ್ದಾರೆ ಅಂತ.
ಆಗಿನ ಒಂದು ಹನ್ನೆರಡನೇ ಶತಮಾನದಲ್ಲಿ, ಹತ್ತನೇ ಶತಮಾನದಲ್ಲಿ ತುಂಬ ಭಕ್ತಿ ಇರ್ತಿತ್ತು. ಆವಾಗ ಅವರೆಲ್ಲ ದೇವರ ಹತ್ರನೇ ಅವರು ಹಿಂಗೆ ತಪಸ್ಸು ಮಾಡಿಕೊಂಡ್ರೆ ದೇವರು ಪ್ರತ್ಯಕ್ಷ ಆಗ್ತಿತ್ತು. ಈಗಿನ ಥರ ಅಲ್ಲ. ಈಗಾದರೆ ಜನರು ನಿಮಗೆ ಗೊತ್ತಿದೆ ಬಿಡಿ, ಅದ್ರ ಬಗ್ಗೆ ನಾನೇನು ಹೇಳೋದು ಬೇಕಾಗಿಲ್ಲ. ಆವಾಗಾದರೆ ಆವಾಗ ಹೇಳ್ತಿದ್ರು ಜನರು, ಅವಾಗೆಲ್ಲ ತುಂಬ ಬಲಿಷ್ಠವಾಗಿರ್ತಿದ್ರಂತೆ, ಬೃಹತ್ತಾಕಾರವಾಗಿರ್ತಿದ್ರಂತೆ, ಹಾಗೆ ಬಲಿಷ್ಠರಾಗಿರ್ತಿದ್ರಂತೆ, ಹಾಗೆ ಅವರು ತುಂಬ ಬುದ್ಧಿಶಾಲಿಗಳು ಕೂಡ ಆಗಿರ್ತಿದ್ರಂತೆ. ಹಾಗಾಗಿ ನೋಡಿ, ಹೊಯ್ಸಳರು ಒಂದು ದೇವಾಲಯಗಳು, ಅವ್ರು ಹೆಚ್ಚು ಕಮ್ಮಿ ಮೂರು ಸಾವಿರ ದೇವಾಲಯಗಳನ್ನು ಹೊಯ್ಸಳರು ನಿರ್ಮಾಣ ಮಾಡಿರ್ತಾರೆ. ಬಟ್ ನಮ್ಮ ದುರದೃಷ್ಟಕರ ಏನಂದರೆ, ಇವಾಗ ಒಂದು ನೂರೈವತ್ತು ದೇವಾಲಯಗಳು ಮಾತ್ರ ಉಳ್ಕೊಂಡಿದೆ. ಅದು ಒಂದು ಕೆಲವೊಂದಿಷ್ಟು ಹಳ್ಳಿಗಳಲ್ಲಿದೆ, ಕೆಲವೊಂದಿಷ್ಟು ಸಿಟೀಲಿದೆ, ಎಲ್ಲ ಕಡೆ ಇಲ್ಲ ಅದು. ಸೊ ಕೆಲವೊಂದಿಷ್ಟು ಕಡೆ ಮೇಂಟೆನೆನ್ಸ್ ಇದೆ, ಕೆಲವೊಂದಿಷ್ಟು ಕಡೆ ಮೇಂಟೆನೆನ್ಸ್ ಇಲ್ಲ. ಸೊ ಈ ಒಂದು ದೇವಾಲಯ ತುಂಬ ಒಂದು ಸುರಕ್ಷಿತವಾಗಿದೆ. ಕೆಲವೊಂದಿಷ್ಟು ದೇವಾಲಯಗಳನ್ನು ನಮ್ಮ ಆರ್ಕಿಯಾಲಜಿ ಸರ್ವೆ ಆಫ್ India ದವರು ಅವ್ರ ಅಂಡರಿಗೆ ತಗೊಂಡಿದ್ದಾರೆ. ಒಂದು ಅರಸೀಕೆರೆ ಹತ್ರ ಒಂದು ದೇವಾಲಯ ಐತೆ, ಹೊಯ್ಸಳ ದೇವಾಲಯ ಅದು. ಆ ಒಂದು ವಿಡಿಯೋನ ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಅಲ್ಲಿ ಯಾವ ಮೇಂಟೆನೆನ್ಸು ಇಲ್ಲ, ಏನೂ ಇಲ್ಲ, ಫುಲ್ ಪಾಳು ಬಿದ್ದಿದೆ. ಅದನ್ನು ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಸೊ ಎಲ್ಲ ಈ ಹೊಯ್ಸಳ ದೇವಾಲಯಗಳನ್ನು ಕಾಪಾಡಬೇಕು. ಅಲ್ಲಿ ಲೋಕಲ್ಸ್ ಆದರೂ ಅಟ್ಲೀಸ್ಟು ನೋಡ್ಕೊಂಡು ಕಾ ಕೇರ್ ಮಾಡಿ ಅದನ್ನು ಪ್ರೊಟೆಕ್ಟ್ ಮಾಡಬೇಕು. ಯಾಕೆಂದರೆ ಈ ರೀತಿಯ ಒಂದು ದೇವಾಲಯಗಳನ್ನು ಇವಾಗ ನಿರ್ಮಾಣ ಮಾಡುವುದು ಅಸಾಧ್ಯ ಅಂತಲೇ ಹೇಳ್ಬೋದು. ಸೊ ಆವಾಗಿನ ಕಲೆ ಇವಾಗಿಲ್ಲ. ಆವಾಗ ಯಾವ ಇನ್ಸ್ಟ್ರೂಮೆಂಟು ಇರಲಿಲ್ಲ, ಕಲೆ ತುಂಬ ಇತ್ತು. ಇವಾಗ ಎಲ್ಲ ಇನ್ಸ್ಟ್ರೂಮೆಂಟು ಇದೆ, ಜೆ ಸಿ ಬಿ ಇದೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲ ಇದೆ, ಎಲ್ಲ ವ್ಯವಸ್ಥೆ ಇದೆ. ಆದರೆ ಆವಾಗಿನ ಥರ ಇವಾಗ ನಾವು ಈ ರೀತಿಯ ಒಂದು ದೇವಾಲಯಗಳನ್ನು ನಿರ್ಮಾಣ ಮಾಡೋದಕ್ಕೆ ಅಸಾಧ್ಯ. ಸೊ ತುಂಬ ಅದ್ಭುತವಾದ ದೇವಾಲಯ. ನಾನು ಒಳಗಡೆ ಎಲ್ಲ ಹೋಗಿ ನೋಡಿದೆ, ತುಂಬ ಪಿಲ್ಲರ್ಸ್ ಇದೆ, ಒಳಗಡೆ ಎಲ್ಲ ತುಂಬ ಡಿಸೈನ್ಸ್ ಇದೆ, ತುಂಬ ಅದ್ಭುತವಾಗಿ ಈ ದೇವಾಲಯನ ಮಾಡಿದ್ದಾರೆ. ಹಾಗೆಯೇ ವಿಷ್ಣು ಇರ್ಬೋದು, ಕೃಷ್ಣ ಇರ್ಬೋದು, ಹಾಗೆ ಯೋಗ ನರಸಿಂಹ ಇರ್ಬೋದು, ಈ ಮೂರು ದೇವರುಗಳು ಕೂಡ ಅದ್ಭುತವಾಗಿ ಒಂದು ನಿರ್ಮಾಣ ಮಾಡಿದ್ದಾರೆ.
ಇಲ್ಲಿ ಏನು ನೋಡ್ತಿದ್ದೀರಾ, ಇದು ಎಂಟ್ರೆನ್ಸಲ್ಲಿ ಎರಡು ಆನೆಗಳು, ಈ ಥರ ತುಂಬ ಆನೆಗಳಿದೆ. ಒಟ್ಟಿನಲ್ಲಿ ಒಂದು ನಾಲ್ಕು ನಾಲ್ಕೈದು ಕಡೆ ಈ ಥರ ಒಂದು ನೋಡಿ. ಇಲ್ಲೂ ಕೂಡ ಇದು ಮೇನ್ ಟೆಂಪಲ್, ಇಲ್ಲಿ ಎರಡು ಆನೆಗಳಿದೆ. ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಾಗ ಅಲ್ಲಿ ನಾಲ್ಕು ಆನೆ ಇದೆ. ಸೊ ತುಂಬ ಅದ್ಭುತವಾಗಿ ಇದನ್ನು ಕೂಡ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ತುಂಬ ಸುಂದರವಾದ ಜಾಗ ಇದು, ತುಂಬ ಖುಷಿಯಾಗುತ್ತೆ ನೋಡಿ. ಇದು ಎಂಟ್ರೆನ್ಸ್, ಇದು ಹಳ್ಳಿ, ಸುತ್ತ ಹಳ್ಳಿ ಇದೆ. ಈ ಹಳ್ಳೀಲಿ ಹಳ್ಳಿಯ ಮಧ್ಯದಲ್ಲಿ ಇರುವಂಥ ಒಂದು ಅದ್ಭುತವಾದ ವಿಷ್ಣುವಿನ ದೇವಾಲಯ, ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯ. ಈ ದೇವಾಲಯ ಬಗ್ಗೆ ನಾನು ಎಷ್ಟು ಹೊಗಳಿದರೂ ಕೂಡ ಕಮ್ಮಿ ಆಗುತ್ತೆ. ಸೊ ಈ ಪ್ಲೇಸೇ ಒಂಥರ ನಿಮಗೆ ಈ ದೇವಾಲಯಕ್ಕೆ ನೀವು ಬಂದರೆ ನಿಮ್ಮ ಮನಸ್ಸು ತುಂಬ ಒಂದು ಹಗುರ ಆಗುತ್ತೆ, ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ. ನೋಡ್ತಿರ್ಬೋದು ಈ ಆನೆನ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತ. ಆನೆಗೂ ಕೂಡ ಒಂದು ಆಭರಣಗಳನ್ನು ಕೆತ್ಬಿಟ್ಟು ಸುಂದರವಾಗಿ ಒಂದು ಇದು ಮಾಡಿದ್ದಾರೆ. ಸೊ ಆಗಿನ ಕಾಲದಲ್ಲಿ ಅವರು ಕೆತ್ತನೆ ಮಾಡ್ತಿದ್ದವರು ಕೂಡ ನೀವು ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂತ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿಯ ಒಂದು ನಿರಂತರ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲ ಎಂಜಾಯ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.